Bigg Boss season 12ರ ಸ್ಪರ್ಧಿಗಳು ಎಷ್ಟೆಷ್ಟು ವೋಟಿಂಗನ್ನು ಪಡೆದು Bigg Boss ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ. Bigg Boss ಮನೆಯ ಮೊದಲ ಸ್ಪರ್ಧಿಯಾಗಿ ಕಾಕ್ರೋಚ್ ಸುಧಿ ಅವರು ಲೈವ್ ಆಡಿಯನ್ಸ್ನಿಂದ 81% ವೋಟಿಂಗನ್ನು ಪಡೆದು Bigg Boss ಮನೆಗೆ ಎಂಟ್ರಿ ಕೊಡ್ತಾರೆ. ಅದೇ ರೀತಿ ಎರಡನೇ ಸ್ಪರ್ಧಿಯಾಗಿ ಕಾವ್ಯ ಶೈವ ಅವರು ಲೈವ್ ಆಡಿಯನ್ಸ್ ಕಡೆಯಿಂದ 59% ವೋಟಿಂಗನ್ನು ಪಡೆದು Bigg Boss ಮನೆಯನ್ನು ಪ್ರವೇಶಿಸಿದರು. ಅದೇ ರೀತಿ ಮೂರನೇ ಸ್ಪರ್ಧಿಯಾಗಿ ಡಾಗ್ ಸತೀಶ್ ಅವರು ಲೈವ್ ಆಡಿಯನ್ಸ್ ಕಡೆಯಿಂದ 58% ವೋಟಿಂಗನ್ನು ಪಡೆದು Bigg Boss ಮನೆಯನ್ನು ಪ್ರವೇಶ ಮಾಡ್ತಾರೆ. Bigg Boss ಮನೆಯ ನಾಲ್ಕನೇ ಸ್ಪರ್ಧಿಯಾಗಿ ಗಿಲ್ಲಿ ನಟ ಅವರು ಲೈವ್ ಆಡಿಯನ್ಸ್ ಕಡೆಯಿಂದ 73% ವೋಟಿಂಗನ್ನು ಪಡೆದು Bigg Boss ಮನೆಗೆ ಪ್ರವೇಶವನ್ನು ಪಡೀತಾರೆ. ಐದನೇ ಸ್ಪರ್ಧಿಯಾಗಿ ಜಾಹ್ನವಿ ಅವರು ಲೈವ್ ಆಡಿಯನ್ಸ್ ಕಡೆಯಿಂದ 76% ವೋಟಿಂಗನ್ನು ಪಡೆದು Bigg Boss ಮನೆಯ ಪ್ರವೇಶವನ್ನು ಮಾಡ್ತಾರೆ. Bigg Boss ಮನೆಯ ಆರನೇ ಸ್ಪರ್ಧಿಯಾಗಿ ಧನುಷ್ ಗೌಡ ಅವರು ಲೈವ್ ಆಡಿಯನ್ಸ್ ಕಡೆಯಿಂದ 78% ವೋಟನ್ನು ಪಡೆದು Bigg Boss ಪ್ರವೇಶ ಮಾಡ್ತಾರೆ. Bigg Boss ಮನೆಯ ಏಳನೇ ಸ್ಪರ್ಧಿಯಾಗಿ ಚಂದ್ರಪ್ರಭಾ ಅವರು ಲೈವ್ ಆಡಿಯನ್ಸ್ ಕಡೆಯಿಂದ 64% ವೋಟಿಂಗನ್ನು ಪಡೆದು Bigg Boss ಮನೆಯ ಪ್ರವೇಶವನ್ನು ಪಡೆದುಕೊಳ್ತಾರೆ. Bigg Boss ಮನೆಯ ಎಂಟನೇ ಸ್ಪರ್ಧಿಯಾಗಿ ಮಂಜು ಭಾಷಿಣಿಯವರು ಲೈವ್ ಆಡಿಯನ್ಸ್ ಕಡೆಯಿಂದ 73% ವೋಟಿಂಗನ್ನು ಪಡೆದು Bigg Boss ಮನೆಯ ಒಂಬತ್ತನೇ ಸ್ಪರ್ಧಿಯಾಗಿ ರಾಶಿಕಾ ಶೆಟ್ಟಿಯವರು ಲೈವ್ ಆಡಿಯನ್ಸ್ ಕಡೆಯಿಂದ 48% ವೋಟಿಂಗನ್ನು ಪಡೆದು Bigg Boss ಮನೆಯನ್ನು ಪ್ರವೇಶ ಮಾಡ್ತಾರೆ. Bigg Boss ಮನೆಯ 10ನೇ ಸ್ಪರ್ಧಿಯಾಗಿ ಅಭಿಷೇಕ್ ಶ್ರೀಕಾಂತ್ ಅವರು ಲೈವ್ ಆಡಿಯನ್ಸ್ ಕಡೆಯಿಂದ 58% ವೋಟಿಂಗನ್ನು ಪಡೆದು Bigg Boss ಮನೆಯನ್ನು ಪ್ರವೇಶ ಮಾಡ್ತಾರೆ. Bigg Boss ಮನೆಯ 11ನೇ ಸ್ಪರ್ಧಿಯಾಗಿ ಮಲ್ಲಮ್ಮ ಅವರು ಲೈವ್ ಆಡಿಯನ್ಸ್ ಕಡೆಯಿಂದ 78% ವೋಟಿಂಗನ್ನು ಪಡೆದು Bigg Boss ಮನೆಯನ್ನು ಪ್ರವೇಶ ಮಾಡ್ತಾರೆ. Bigg Boss ಮನೆಯ 12ನೇ ಸ್ಪರ್ಧಿಯಾಗಿ ಅಶ್ವಿನಿ ಅವರು ಲೈವ್ ಆಡಿಯನ್ಸ್ ಕಡೆಯಿಂದ 60% ವೋಟಿಂಗನ್ನು ಪಡೆದು Bigg Boss ಮನೆಯನ್ನು ಪ್ರವೇಶಿಸುತ್ತಾರೆ. Bigg Boss ಮನೆಯ 13ನೇ ಸ್ಪರ್ಧಿಯಾಗಿ ಧ್ರುವಂತ್ ಅಥವಾ ಚರಿತ್ ಬಾಳಪ್ಪ ಅವರು ಲೈವ್ ಆಡಿಯನ್ಸ್ ಕಡೆಯಿಂದ 76% ವೋಟಿಂಗನ್ನು ಪಡೆದು Bigg Boss ಮನೆಯನ್ನು ಪ್ರವೇಶ ಮಾಡ್ತಾರೆ. Bigg Boss ಮನೆಯ 14ನೇ ಸ್ಪರ್ಧಿಯಾಗಿ ರಕ್ಷಿತಾ ಶೆಟ್ಟಿ ಅವರು ಲೈವ್ ಆಡಿಯನ್ಸ್ ಕಡೆಯಿಂದ 53% ವೋಟಿಂಗನ್ನು ಪಡೆದು Bigg Boss ಮನೆಯನ್ನು ಪ್ರವೇಶ ಮಾಡ್ತಾರೆ. Bigg Boss ಮನೆಯ 15ನೇ ಸ್ಪರ್ಧಿಯಾಗಿ ಕರಿಬಸಪ್ಪ ಅವರು ಲೈವ್ ಆಡಿಯನ್ಸ್ ಕಡೆಯಿಂದ 74% ವೋಟಿಂಗನ್ನು ಪಡೆದು Bigg Boss ಮನೆಯನ್ನು ಪ್ರವೇಶ ಮಾಡ್ತಾರೆ.
Bigg Boss ಮನೆಯ 16ನೇ ಸ್ಪರ್ಧಿಯಾಗಿ ಮಾಳು ನಿಪನಾಳರವರು ಲೈವ್ ಆಡಿಯನ್ಸ್ ಕಡೆಯಿಂದ 72% ವೋಟಿಂಗನ್ನು ಪಡೆದು ಬಿಗ್ ಬಾಸ್ ಮನೆಯನ್ನು ಪ್ರವೇಶ ಮಾಡ್ತಾರೆ. ಬಿಗ್ ಬಾಸ್ ಮನೆಯ 17ನೇ ಸ್ಪರ್ಧಿಯಾಗಿ ಸ್ಪಂದನಾ ಸೋಮಣ್ಣರವರು ಲೈವ್ ಆಡಿಯನ್ಸ್ ಕಡೆಯಿಂದ 68% ವೋಟಿಂಗನ್ನು ಪಡೆದು ಬಿಗ್ ಬಾಸ್ ಮನೆಯನ್ನು ಪ್ರವೇಶ ಮಾಡ್ತಾರೆ. ಬಿಗ್ ಬಾಸ್ ಮನೆಯ 18ನೇ ಸ್ಪರ್ಧಿಯಾಗಿ ಅಶ್ವಿನಿ ಗೌಡ ಅವರು ಲೈವ್ ಆಡಿಯನ್ಸ್ ಕಡೆಯಿಂದ 77% ವೋಟಿಂಗನ್ನು ಪಡೆದು ಬಿಗ್ ಬಾಸ್ ಮನೆಯನ್ನು ಪ್ರವೇಶ ಮಾಡ್ತಾರೆ. ಕೊನೆಯದಾಗಿ ಬಿಗ್ ಬಾಸ್ ಮನೆಯ 19ನೇ ಸ್ಪರ್ಧಿಯಾಗಿ ಅಮಿತ್ ಪವಾರ್ ಅವರು ಲೈವ್ ಆಡಿಯನ್ಸ್ ಕಡೆಯಿಂದ 57% ವೋಟಿಂಗನ್ನು ಪಡೆದು ಬಿಗ್ ಬಾಸ್ ಮನೆಯನ್ನು ಪ್ರವೇಶ ಮಾಡ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಎಷ್ಟೆಷ್ಟು ವೋಟಿಂಗನ್ನು ಪಡೆದು ಬಿಗ್ ಬಾಸ್ ಮನೆಗೆ ಪ್ರವೇಶವನ್ನು ಪಡೆದಿದ್ದಾರೆ ಎಂದು. ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರೆಂದು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದೇ ಥರ ಮತ್ತೊಂದು ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.